ಏನೋ ಇದು ಚೀಪಾಗಿರೋ ಎಣ್ಣೆ ಮತ್ತೆ ಮಾವಿನಕಾಯಿ ಉಪ್ಪಿನಕಾಯ?
ಅಂಕಲ್, ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ಬೇಡಿ. ನಾನು ಹೇಳ್ದೆ ಲಡ್ಡು ಸ್ಟಫ್ ತರೋಣ ಬಾರೋ ಅಂತ, ಅವನೇ ಉಪ್ಪಿನಕಾಯಿ ಮ್ಯಾನೇಜ್ ಮಾಡೋಣ ಬಾರೋ ಅಂದ.
ಏನ್ ಸ್ಟಫು, ಏನ್ ಮಾವಿನಕಾಯಿ ಉಪ್ಪಿನಕಾಯೋ?
ಶೋ DD speaking ಬಾವಾ.
ಯಾರೋ ನಿನ್ ಚಿಕ್ಕಪ್ಪ?
ಸರಿ ದೊಡಪ್ಪ, ಈ ಸಲ ನನ್ನ ಮಗ ನೋಡಿ ಅವ್ನ್ ಬಿಟ್ಬಿಡು.
ನಿನ್ ಮುಖ ನೋಡ್ತಿರೋದು ಇವಾಗೇನೆ, ನಿನ್ ಮುಖ ನೋಡ್ಕೊಂಡು ಅವನು ಯಾಕೋ ಬಿಡ್ಲಿ? ಅಲ್ಲ, ನಿಮ್ಗೆ ಬುದ್ಧಿ ಹೇಳಕ್ ಯಾರು ದೊಡ್ಡವ್ರಿಲ್ವಾ?
ಕೆಮಿಸ್ಟ್ರಿ ಎಕ್ಸ್ಪೆರಿಮೆಂಟಿಗೋಸ್ಕರ ಮೀಥಲ್ ಆಲ್ಕೋಹಾಲ್ನ ಕೇಳಿದ್ರಲ್ಲ ಚೇತು ತಗೋ ಮಗು.
ಅಣ್ಣ, ಬಂದೆ.
ಹಲೋ,
thank you.
ಚೆನ್ನಾಗಿ ಮಾಡಿ. See you uncle.
ಏಯ್ ನಿಂತ್ಕೋ. ಯಾರೋ ನೀನು?
ಆಂಟೋನಿ.
ಏನ್ ತೋನಿ?
ಆ ತೋನಿ ಈ ತೋನಿ ಯಾವ ತೋನಿ ಅಲ್ಲ uncle, Anthony, Anthony Rodrigues, final year.
ಎಷ್ಟು ವರ್ಷದಿಂದ?
ನೋಡಿ ಅಂಕಲ್, ಇನ್ನು ಪರಿಚಯ ಆಗಿ 10 ನಿಮಿಷ ಆಗಿಲ್ಲ, ಆಗ್ಲೇ ಬೆಸ್ಟ್ ಫ್ರೆಂಡ್ ತರ ಪರ್ಸನಲ್ ಕ್ವಶನ್ ಹೇಗೆ ಕೇಳ್ತೀರಾ ನೀವು? Behave yourself uncle. Laddu uncle ದೊಡ್ಡವರು ಅಂತ ಟ್ಯೂಬ್ಲೈಟ್ ಲೆಂತ್ ಬಗ್ಗೆ ನಾನು ಡಿಸ್ಕಸ್ ಮಾಡಕ್ ಹೋಗ್ತಾ ಇಲ್ಲ. ಟ್ಯೂಬ್ಲೈಟ್ ಕೊಟ್ರ?
ಏ ಟ್ಯೂಬ್ಲೈಟ್ ಅಂತೆ, ಟ್ಯೂಬ್ಲೈಟ್ ಕೊಡೋ, ಕೊಡೋ ಇಲ್ಲಿ. ಎಕ್ಸ್ಪೆರಿಮೆಂಟ್ ಮಾಡಿ.
ಯಾರೋ ಅವನು?